ಆತ್ಮೀಯ ಚಲವಾದಿ ಬಂಧುಗಳೇ, ಇವತ್ತಿನ ದಿನ ಮೀಸಲಾತಿಯ ಕುರಿತು ಚಲವಾದಿ ಸಮಾಜದ ಎಲ್ಲಾ ಯುವಕರ ವತಿಯಿಂದ ಬಾಬಾಸಾಹೇಬ್ ಅಂಬೇಡ್ಕರ್ ಸರ್ಕಲ್ ಮುಂದೆ ವಿಜಯೋತ್ಸವದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಬಾಗಲಕೋಟ್ ಜಿಲ್ಲೆ ಬೀಳಗಿ ಚಲವಾದಿ ಸಮಾಜದ ತಾಲೂಕಾ ಅಧ್ಯಕ್ಷರು ಸಂತೋಷ್ ಕಳ್ಳಿಮನಿ ಮತ್ತು ಹನುಮಂತ ಗಚ್ಚಿನಮನಿ ಇವರ ಸಹಯೋಗದೊಂದಿಗೆ ಸಮಸ್ತ ಚಲವಾದಿ ಸಮುದಾಯದ ವಿಜಯೋತ್ಸವವನ್ನು ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹುಸನಪ್ಪ ಚಲವಾದಿ ಹಾಗೂ ಬಸವರಾಜ ರಾಜವರ್ಧನ್, ಹುಸನಪ್ಪ ಕಳ್ಳಿಮನಿ, ತಿಪ್ಪಣ್ಣ ಚಲವಾದಿ, ಪ್ರವೀಣ್ ಗಲಗಲಿ, ಶ್ರೀಕಾಂತ್ ಗೌಡಪ್ಪನವರ್, ಅಶೋಕ್ ಚಲವಾದಿ, ಸಾಗರ್ ಚಲವಾದಿ, ಸಂತೋಷ್ ಕಳ್ಳಿಮನಿ, ರಾಹುಲ್ ಚಲವಾದಿ, ಸಂತೋಷ್ ಗಚ್ಚಿನಮನಿ, ಯಮನಪ್ಪ ಚಲವಾದಿ, ಹನುಮಂತ್ ಯತ್ನಟ್ಟಿ, ಅಮ್ಮನ ಚಲವಾದಿ, ಜೈ ಭೀಮ್ ರಾಜ್ಯವರ್ಧನ್ ಇನ್ನಿತರವರು ಎಲ್ಲ ನನ್ನ ಚಲವಾದಿ ಸಮುದಾಯದ ಸ್ನೇಹಿತರು ಉಪಸ್ಥಿತರಿದ್ದರು. ಎಲ್ಲರಿಗೆ ಮತ್ತೊಮ್ಮೆ ಜೈ ಭೀಮ್, ಜೈ ಸಂವಿಧಾನ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನು ಸ್ಮರಿಸುತ್ತಾ ಇವತ್ತಿನ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಜನಸಂಖ್ಯೆ ಆಧಾರಿತವಾಗಿ ಶೋಷಿತ ಸಮುದಾಯಕ್ಕೆ ಒಳ ಮೀಸಲಾತಿಯ ಕುರಿತು ಸುಮಾರು 35 ವರ್ಷಗಳ ಕಾಲ ನನ್ನ ಸಹೋದರ ಎಡಪಂಥಿ ಎಡ ಸಮುದಾಯದವರು ನಿರಂತರ ಹೋರಾಟದ ಪ್ರತಿಫಲವಾಗಿ, ಶೋಷಿತ ಸಮುದಾಯದ ಒಂದು ಪ್ರತಿಫಲವಾಗಿ ಸಂವಿಧಾನದಲ್ಲಿ ಮೀಸಲಾತಿ ಕುರಿತು ಸರ್ಕಾರಗಳು ಚರ್ಚಿಸಿ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ಮೂರು ವಿಂಗಡಣೆಯನ್ನು ಮಾಡಿ ಜನಸಂಖ್ಯೆ ಆಧಾರಿತವಾಗಿ ಲೆಫ್ಟ್ ಎಡ ಸಮುದಾಯಕ್ಕೆ 6%, ಬಲ ಸಮುದಾಯಕ್ಕೆ 6%, ಇನ್ನಿತರ ಸಮುದಾಯಕ್ಕೆ 4% ಮೀಸಲಾತಿಯನ್ನು ಕೊಡುವ ಮುಖಾಂತರ ಕರ್ನಾಟಕ ರಾಜ್ಯ ಸಮಾಜ ಕಲ್ಯಾಣ ಸಚಿವರಾದ ಎಚ್.ಸಿ. ಮಹದೇವಪ್ಪ ಸಾಹೇಬರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ಅದೇ ತರನಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸಾಹೇಬರಿಗೂ ಕೂಡ ನಮ್ಮ ಸಮುದಾಯದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಶೋಷಿತ ಸಮುದಾಯ ಪ್ರತಿಯೊಂದು ವಿಷಯದಲ್ಲಿ ಹೋರಾಟದ ಮುಂಚೂಣಿಯಲ್ಲಿರ್ತಕ್ಕಂಥದ್ದು. ಮೀಸಲಾತಿ ಯಾರ ಅಪ್ಪನ ಮನೆ ಸ್ವತ್ತಲ್ಲ, ಇದು ನಮ್ಮ ಹಕ್ಕಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂತಂದ್ರೆ ಸಮುದಾಯದಲ್ಲಿರ್ತಕ್ಕಂಥ ನನ್ನ ಎಡು ಸಮುದಾಯದವರಾಗಿರ್ಬೋದು, ಬಲಗೈ ಸಮುದಾಯದವರಾಗಿರ್ಬೋದು, ಯಾವುದೇ ಒಬ್ಬ ನಾಯಕನ ಬಗ್ಗೆ ಮಾತಾಡಬೇಕಾದ್ರೆ ಎಚ್ಚರ ಇಟ್ಕೊಂಡು ಮಾತಾಡಬೇಕಾದಂಥ ವಿಷಯಗಳನ್ನು ತಮ್ಮ ಗಮನದಲ್ಲಿ ಇಟ್ಕೋಬೇಕಾಗಿದೆ. ಬಾಬಾ ಸಾಹೇಬ್ರ ಬಗ್ಗೆ ಆಗಲಿ ಹಗುರವಾಗಿ ಮಾತಾಡಬಾರ್ದು ಮತ್ತು ಇನ್ನಿತರ ಯಾವುದೇ ಒಬ್ಬ ನಾಯಕರುಗಳು ಕೊಟ್ಟಂತ ಕೊಡುಗೆ ನಮಗೆ ಬಹಳ ಅತ್ಯಮೂಲ್ಯವಾದದ್ದು ಅಂತಕ್ಕಂಥದ್ದನ್ನು ತಿಳ್ಕೊಂಡು ಮಾತಾಡಬೇಕಾಗಿದೆ. ಯಾಕಂದ್ರೆ ಏನೇ ಕಾಮೆಂಟ್ ಮಾಡೋದಾಗ್ಲಿ, ಫೇಸ್ಬುಕ್ದಲ್ಲಿ, ವಾಟ್ಸಪ್ದಲ್ಲಿ ಏನೇ ಮಾಡೋದಾಗ್ಲಿ ಮಾಡಬಾರ್ದು ಅಂತ ಹೇಳ್ತಿರೋ ನನ್ನೊಂದು ಈ ನಮ್ಮ ಸಮುದಾಯದ ಪರವಾಗಿ ನಾವೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಬಂಧುಗಳೇ. ಯಾಕಂತಂದ್ರೆ ನೀವು ಹೋರಾಟ ಮಾಡಿರ್ಬೋದು, ನಿಮ್ಮ ಹೋರಾಟದ ಪ್ರತಿಫಲವಾಗಿ ಎಲ್ಲರಿಗೂ ಒಂದು ಹಕ್ಕನ್ನು ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಒಂದು ಸಂದೇಶವನ್ನು ಕೊಟ್ಟಿದ್ದೀರಿ. ನಿಮಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ಜ್ಞಾನ ಪ್ರಕಾಶ್ ಗುರೂಜಿಯವರು 3 ದಿನದಲ್ಲಿ ಒಂದು ಕರೆಯನ್ನು ಕೊಟ್ಟು ಹೆಚ್ಚಿನ ಒಂದು ಸಂಖ್ಯೆಯನ್ನು ಕೂಡಿಸಿ ಮೀಸಲಾತಿಗೆ ಒಂದು ಅನುಕೂಲವನ್ನು ಮಾಡಿಕೊಟ್ಟಂತ ಇವತ್ತಿನ ದಿವಸ ಈ ಸಭೆಯ ಮುಖಾಂತರ ಜ್ಞಾನ ಪ್ರಕಾಶ್ ಗುರೂಜಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ತರನಾಗಿ ಎಲ್ಲ ಜಿಲ್ಲೆಯಿಂದ ಎಲ್ಲ ನನ್ನ ಸಮುದಾಯದ ಎಲ್ಲ ಲೆಫ್ಟ್ ರೈಟ್ ಎರಡೂ ಹೋಗಿ ನಿರಂತರ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟದ ಮುಖಾಂತರ ಈ ಗೆಲುವನ್ನು ತಂದು ಕೊಟ್ಟಂತ ಈ ವಿಜಯೋತ್ಸವಕ್ಕೆ ಎಲ್ಲರೂ ಭಾಗಿಯಾಗಿ ವಿಜಯೋತ್ಸವವನ್ನು ಆಚರಣೆ ಮಾಡೋದಕ್ಕೆ ತಮ್ಮೆಲ್ಲರಿಗೂ ಅಭಿನಂದಿಸಿ, ಮತ್ತೊಮ್ಮೆ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ.